All two fifty mother goats ಇದೆ.
ಮೇವು ಯಾವ ಥರ ಕೊಡ್ತೀರಾ ಸರ್ ಇದಕ್ಕೆಲ್ಲ?
ನಮ್ಮಲ್ಲಿ ನಾವು ಬೇಲಿ ಮೆಂತೆ ಒಂದು Desmanthus ಅಂತಾರೆ ಇದನ್ನ, ಒಂದು ಹದಿಮೂರು ಎಕರೆ ಕಲ್ಟಿವೇಶನ್ ಮಾಡ್ಕೊಂಡಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಆ ಮೇವನ್ನ ಕಂಪ್ಲೀಟ್ ಆಗಿ ನಾವು ಬಂದು ಚಾಪ್ ಮಾಡಿ ಡ್ರೈಯರ್ ಯೂಸ್ ಮಾಡ್ಕೊಂಡಿದ್ದೀವಿ. ಅಂದ್ರೆ ಒಂದೊಂದು ಸತಿ ಮೂರು ಮೂರು ಎಕರೆ ಎರಡು ಎಕರೆ ಒಂದೇ ಸತಿ ಹಾರ್ವೆಸ್ಟ್ ಮಾಡೋ ಕಾರಣ ನಮ್ಮ ಸಮಯಕ್ಕೆ ತಂದು ಅದನ್ನು ಚಾಪ್ ಮಾಡಿ ಡ್ರೈ ಮಾಡ್ತೀವಿ ನಾವು.
ಓಕೆ. ಹ್ಞೂ ಹ್ಞೂ
ಒಣಮೇವಾಗಿ ಪರಿವರ್ತನೆ ಮಾಡಿ ನಮ್ಮ ಮೇಕೆಗಳಿಗೆ ನೀಡ್ತಿದ್ದೀವಿ.
ಹ್ಞೂ ಹ್ಞೂ
ಯಾಕೆ ಬೇಲಿ ಮೆಂತೆ ಅಂದರೆ ದ್ವಿದಳ ಧಾನ್ಯದ ಮೇವು, ಕಂಪ್ಲೀಟ್ ನ್ಯೂಟ್ರಿಷನ್ ಇರುತ್ತೆ, ಯಥೇಚ್ಛವಾದ ಪ್ರೋಟೀನ್ ಇರುತ್ತೆ, ಫ್ಲೆವನಾಯ್ಡ್ಸ್ ಮತ್ತು ಪಾಲಿಫೆನಾಲಿಕ್ ಕಾಂಪೌಂಡ್ಸ್ ಇರ್ತದೆ, ರಿಚ್ ಟ್ರೇಸ್ ಮಿನರಲ್ಸ್ ಇರ್ತದೆ.
ಹ್ಞೂ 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 ಓಕೆ.
ಇದರ ಜೊತೆಗೆ ಮಿನ್ ಅಂಡ್ ಮೋರ್ ಅಂತ ಒಂದು ನಮ್ಮದೇ ಒಂದು ಪ್ರಾಡಕ್ಟ್ ಇದೆ. ಬರೀ ಬೇಲಿ ಮೆಂತೆ ಏನಂದ್ರೆ ಒಂದು ನೈಟ್ರೋಜನ್ ಕಂಟೆಂಟ್ ಆಗಿರೋಂಥ ಯಾವುದೇ ಒಂದು ಗಿಡನ ಕೊಟ್ಟಾಗ ಅದಕ್ಕೆ ಅಪ್ರಾಪ್ರಿಯೇಟ್ ಆಗಿ ಫಾಸ್ಫರಸ್ ಅಂತ ಅಂಶನೂ ಹೋಗ್ಬೇಕು. ಬರೀ ಫಾಸ್ಫರಸ್ ಅದ್ರ ಹೋದ್ರೆ ಸಾಲದು, ಅದರಲ್ಲಿ ಮಿನರಲ್ಸು ಬೇಕು, ವೈಟಮಿನ್ಸ್ ಬೇಕು, ಮತ್ತೆ ಅಮಿನೋ ಆಸಿಡ್ಸ್ ಬೇಕು. ಸ್ಯಾಕ್ರೋ ಸ್ಯಾಕ್ರೋಮೈಸಿಸ್ ಸರ್ವಿಸಿ ಅಂತ.